ಈಗ ಸಿನಿಮಾ ಗೆದ್ದಿದೆ. ಸಿನಿಮಾ ಗೆದ್ದ ಮೇಲೆ ಪ್ರೊಡ್ಯೂಸರ್ ಕಡೆಯಿಂದ ಅಥವಾ darshan ಸರ್ ಕಡೆಯಿಂದ ಏನಾದ್ರು ಗಿಫ್ಟ್ ಆ ಥರದ್ದು ಏನಾದ್ರು ಸಿಕ್ಕಿದೆ ತರುಣ್ ಅವ್ರಿಗೆ?
ಈ ಸಿನಿಮಾನೇ ದೊಡ್ಡ ಗಿಫ್ಟು ಸರ್ ನನಗೆ. darshan ಸರ್ ಸಿನಿಮಾ ಕೊಟ್ಟಿದ್ದೆ ನನಗೊಂದು ಗಿಫ್ಟು. ರಾಕ್ಲೈನ್ ಸರ್ ಪ್ರೊಡಕ್ಷನ್ ಅನ್ನೋದು ನಾನು ನನ್ನ ಕಾಲೇಜ್ ಟೈಮ್ಗಳಲ್ಲಿ ಬರೇ ಪೋಸ್ಟಲ್ ರಾಕ್ಲೈನ್ ಪ್ರೊಡಕ್ಷನ್ಸ್ ಅಂತಿದ್ರೆ ಆ ಪಿಕ್ಚರ್ಗೆ ಹೋಗ್ಬಿಡ್ತಿದ್ದೆ ನಾನು, ಇರ್ರೆಸ್ಪೆಕ್ಟಿವ್ ಆಫ್ ಏನು ಎನಿಥಿಂಗ್.
ಹೌದು.
ಅಂದರೆ ಅದರಲ್ಲೊಂದು ಗ್ರ್ಯಾಂಡ್ಯೂರ್ ಇರುತ್ತೆ, ಫಾರಿನ್ ತೋರಿಸ್ತಾರೆ, ಸಖತ್ತಾಗಿರುತ್ತೆ ಸಾಂಗ್ಸು.
ಹ್ಞೂ
ಅಂದರೆ ಅವತ್ತಿನ ಟೈಮಿಗೆ ಅಷ್ಟು ಕ್ರೇಜ್ ಇತ್ತು ನನಗೆ ಆ ಪ್ರೊಡಕ್ಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂಥ ಪ್ರೊಡಕ್ಷನಲ್ಲಿ ನನ್ನನ್ನು ಕರೆದು ಒಂದು ಅವಕಾಶ ಕೊಟ್ಟಾಗ ಅದಕ್ಕಿಂತ ಹೆಮ್ಮೆ ಇನ್ನೇನು ಬೇಕು ಸರ್.
ಹೌದು.
ಆ್ಯಂಡ್ ನಮ್ಮ ಫ್ಯಾಮಿಲಿಗೆ ರಾಕ್ಲೈನ್ ಸರು ತುಂಬ ಹಿಂದಿಂದ ಪರಿಚಯ. ನಾವಮ್ಮ ಹೇಳ್ತಿರ್ತಾರೆ, ನಮಗೆ ಮನೆ ಕಟ್ಸೋ ಟೈಮಲ್ಲಿ ಅವ್ರದ್ದು ಅವಾಗ ಅಂಗಡಿಗಳಿತ್ತಂತೆ ರಾಕ್ಲೈನ್ ಸರ್ದು, ಸ್ಟೀಲ್ಸು ಸಿಮೆಂಟ್ಸ್ ಎಲ್ಲ, ಅವಾಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಆ ಥರದ ಒಂದು ಬಾಂಡಿಂಗ್ ಇರೋಂಥ ನಾನು ಬ್ರದರ್ಲಿಯಾಗಿ ನೋಡ್ತೀನಿ ರಾಕ್ಲೈನ್ ಸರ್ನ. ಅಂಥ ಬ್ಯಾನರು ಸೂಪರ್ ಸ್ಟಾರ್ ಒಬ್ಬರು ಕರೆದು ನನಗೆ ಕೆಲಸ ಕೊಡ್ತಾ ಇರೋದು, ಅದಕ್ಕಿಂತ ಗಿಫ್ಟ್ ಇನ್ನೇನು ಬೇಕು ಹೇಳಿ ನಿಮಗೆ.
ಹ್ಞೂ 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 ಹೌದು ಸರ್, ಈಗ ಶೋ ಆಯ್ತಲ್ಲ, ಫಸ್ಟ್ ಶೋ ನಾವು 12 ಗಂಟೆಗೆಲ್ಲ ನೋಡಿದ್ವಲ್ಲ, ಆವಾಗ ಅದ್ರದ್ದು ರಿವ್ಯೂ ಏನಾದರೂ ನೀವು ಫೋನ್ ಮಾಡಿ darshan ಸರ್ ಕೇಳಿದ್ರೆ, ಅಂದರೆ ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ ನಾವು.
ಹ್ಞೂ ಹ್ಞೂ
ನಾವೇನು ಅನ್ಕೊಂಬೋದು ಜಡ್ಜ್ಮೆಂಟು, ಜನದ ಜಡ್ಜ್ಮೆಂಟು ಆವಾಗ ನಮಗೆ ಕ್ಲಾರಿಟಿ ಸಿಕ್ಬಿಡೋದು, ನಾವೇನು ಅನ್ಕೊಂಡಿದ್ವಿ ಅದೇ ಜನ ಅನ್ಕೊಂಡವ್ರೆ ಅಂತ. ಫಸ್ಟ್ ರಿವ್ಯೂ ನೀವು ಜನ ಅಂದರೆ darshan ಸರ್ ಕೊಟ್ಟಿದ್ದು ಫೋನ್ ಮಾಡಿ ಜನ ರಿಸೀವ್ ಮಾಡಿದ್ರು ಈ ಸಿನಿಮಾ ಅಂತ ಅಂದಾಗ ಆ ಮೂಮೆಂಟ್ ಹೆಂಗಿತ್ತು ಅಂತ ಹೇಳಿದ್ರ?
ನಾನು ಅವ್ರಿಗೆ ಮಾಡಿದ್ದೆ I think ಶುಕ್ರವಾರ ಮಧ್ಯಾಹ್ನಕ್ಕೇ ಫೋನು.
ಅಂದರೆ ಆಲ್ರೆಡಿ ತುಂಬ ಶೋ ಆಗಿತ್ತು ಅಷ್ಟರೊಳಗೆ, ನೈಟ್ ಎಲ್ಲ ಹಂಗೆ.
ನೈಟ್ ಶೋಸ್ ಎಲ್ಲ ಮುಗಿದು, ಅಂದರೆ ಆ ರಿವ್ಯೂ ಬರ್ತಾರೆ ನಂಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ನನಗೆ ಸ್ವಲ್ಪ ಟೈಮ್ ಆಗ್ತಾ ಇತ್ತು.
ಹ್ಞೂ
ಅಂದರೆ ರಾಬರ್ಟ್ಗಾಗಿದ್ರೆ ನನಗೆ ಬೆಳಗ್ಗೆ ನಾವು 5 ಗಂಟೆ ಶೋ ಮಾಡ್ತಿದ್ದಂಗೆ ಅಣ್ಣ ಸಖತ್ತಾಗಿದೆ ಸೂಪರ್ ಆಗಿದೆ ಹಂಗೆ ಹಿಂಗೆ ಅಂತಿದ್ದಂಗೆ ನಾನು darshan ಸರ್ಗೆ 10 ಗಂಟೆಗೆ ಫೋನ್ ಮಾಡಿ ಬಾಸ್ ಎಲ್ಲ ಹಿಂಗೆ ಸಖತ್ ಸಖತ್ ಹಿಂಗೆ ಅಂತೀರೆ, ಸಖತ್ತಾಗಿದೆ ಪಿಕ್ಚರ್ ಎಂಜಾಯ್ ಮಾಡ್ತೀರ ಅಂತಂದೆ.
ಹ್ಞೂ ಅವೆಲ್ಲ ಬೇಗ ಜಡ್ಜ್ಮೆಂಟ್ ಸಿಗುತ್ತೆ ಈ ಸಿನಿಮಾ. ಹ್ಞೂ
ಇಲ್ಲಿ ಆ ಬರೋನು 10 ಸೆಕೆಂಡ್ಸ್ ನಾನು ಸುಮ್ಮನೆ ನೋಡ್ತಾ ನಿಂತ್ಕೊತಾನೆ, thank you sir thank you sir ಅಂದ್ಬಿಟ್ಟು ಹೋಗ್ತೀಯಾನೆ.
ಹ್ಞೂ ಹ್ಞೂ ಹ್ಞೂ
ಓ ಇವನು ಏನು ಹೇಳ್ತೀಯಾನೆ, thank you ಯಾಕೆ ಹೇಳ್ತೀಯ ನನಗೆ?
ಹ್ಞೂ ಹ್ಞೂ
ಒಂದು ಸಡನ್ ಸೈಲೆನ್ಸ್ ಇದೆ, ಯಾರೋ ಕಣ್ಣಲ್ಲಿ ನೀರಿದೆ, ಇದೇನು ನಾವು ಅನ್ಕೊಂಡಿಕ್ಕಿಂತ ಏನೋ ಬೇರೆ ಥರದ್ದು ಏನೋ ಟರ್ನ್ ಆಗ್ತಿದೆಯಲ್ಲ ಅಂತಂದಾಗ ನಂಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಆಯಿತು.
ಹೌದು. ಹ್ಞೂ ಹ್ಞೂ ಹ್ಞೂ
ಇಷ್ಟು ದೊಡ್ಡದಾಗಿ ತೊಗೊತೀಯಾರ ಇದನ್ನು ಅಂತ.
ಹ್ಞೂ
ಏಯ್ ನೈಟ್ ಓಕೆ ಫ್ಯಾನ್ಸ್ ಶೋ ಇರುತ್ತೆ ಇದು, ಬೇಡ ಬೆಳಗ್ಗೆ ನಾರ್ಮಲ್ ಆಡಿಯನ್ಸ್ ನೋಡಲಿ ಆಮೇಲೆ ಯೋಚನೆ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಬೆಳಗ್ಗೆ ತನಕ ವೇಟ್ ಮಾಡಿ 10 ಗಂಟೆ ಶೋ ಮುಗಿದು ಆದಮೇಲೆ ನನಗೆ ಇನ್ನೂ ಅದೇ ಅದೇ ಜಾಸ್ತಿ ಆಗ್ತಾ ಹೋಗ್ತಿದೆ, ಎಲ್ಲ ಕಡೆ ಅದೇ ಜಾಸ್ತಿ ಆಗಿ ಹೋಗ್ತಿದೆ ಅಂದಾಗ ಅವಾಗ ನಮ್ಗೊಂದು ಸ್ವಲ್ಪ ಆಗ್ತಾಯಿತ್ತು, ಹೌದು ಈ ಸಿನಿಮಾನ ಜನ ಬೇರೆ ಲೆವೆಲಲ್ಲಿ ತೊಗೊಂಡು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ಅವಾಗ ನಾನು darshan ಸರ್ ಫೋನ್ ಮಾಡಿ, ಅವ್ರು ಟೆನ್ಷನ್ನೇ ಇರಲಿಲ್ಲ, ಯಾಕಂದರೆ ಇದ್ರ ಮೇಲೆ ಅತಿಯಾದ ನಂಬಿಕೆ ಕಾನ್ಫಿಡೆನ್ಸ್ ಇದ್ದಿದ್ದು darshan ಸರ್ಗೆ.
ಹ್ಞೂ ಹ್ಞೂ
ಪ್ರತಿ ಹಂತದಲ್ಲೂ ಅವರು ವಿತೌಟ್ ಮ್ಯೂಸಿಕ್ ಪಿಕ್ಚರ್ ನೋಡಿದಾಗಲಿ ಅಥವಾ ಆಮೇಲೆ ಅವ್ರು ಫೈನಲ್ ಕಾಪಿ ನೋಡಿದಾಗಲಿ ಎಲ್ಲ ಟೈಮಲ್ಲಿ ಅವರು ನೀನು ಧೈರ್ಯವಾಗಿರು, ಈ ಪಿಕ್ಚರು ತುಂಬ ಚೆನ್ನಾಗಾಗುತ್ತೆ, ನೀನು ಧೈರ್ಯವಾಗಿರು ಅಂತಲೇ ಅವರು ರಾಕ್ಲೈನ್ ಸರ್ ಕಾನ್ಫಿಡೆಂಟ್ ಆಗಿದ್ದಿದ್ದು.
ಹ್ಞೂ ಹ್ಞೂ
ನನಗಾದರೂ ಒಬ್ಬ ಡೈರೆಕ್ಟ್ರಾಗಿ ಒಂದು ಚಿಕ್ಕ ಆತಂಕ ಇರುತ್ತೆ, ಅಯ್ಯೋ ಸರಿ ಸರಿ ಮಾಡಿದೀವೋ ಇಲ್ವೋ ಏನಪ್ಪ ಅಂತಂದು. ಅವ್ರು ತುಂಬ ಕಾನ್ಫಿಡೆಂಟ್ ಆಗಿದ್ರು. ನಾನು ಫೋನ್ ಮಾಡಿದಾಗ ಫಸ್ಟ್ ನಾನು ಇನ್ನು ಹಲೋ ಅನ್ನೋದಕ್ಕಿಂತ ಮುಂಚೆ ಅವ್ರು ಆ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಮಗನೇ ಅಂತಲೇ ಅವ್ರು ಶುರು ಮಾಡಿದ್ದು ಅವ್ರು ನನಗೆ.
ಆಲ್ರೆಡಿ ರಿವ್ಯೂ ಹೋಗಿರುತ್ತೆ, ಅವ್ರು ಕೇಳಿರ್ತಾರೆ.
ಹಾಂ ಹಾಂ ನನಗಿಂತ ಮುಂಚೆ ಬಂದಿತ್ತು ಅವರಿಗೆ.
ಹಾಂ ಹ್ಞೂ
ಆ್ಯಂಡ್ ಅವ್ರು ಸರ್ ಈಗ ನನಗಾದ್ರೆ ಮೂರನೇ ಪಿಕ್ಚರ್ ಬ್ರದರ್, darshan ಸರ್ಗೆ 56ನೇ ಸಿನಿಮಾ, ರಾಕ್ಲೈನ್ ಸರ್ಗೆ 40+ ಸಿನಿಮಾ.
ಹೌದು.
ಅಂದರೆ ಈ ಥರದ್ದು ಎಷ್ಟು ಸಕ್ಸಸ್ಗಳು ನೋಡಿದ್ದಾರೆ, ಈ ಥರದ್ದು ಎಷ್ಟು ಅವ್ರು ನೋಡಿದ್ದಾರೆ, ಅವ್ರಿಗೆ ಹಿಂಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ನಾನು ಶೂಟಿಂಗ್ ಶುರುವಾಗ ಒಂದು 10-15 ದಿವಸ ಆಗಿತ್ತು. ಅವಿನಾಶ್ ಸರ್ದು ಶೂಟಿಂಗ್ ಮಾಡ್ತಿದ್ದೀನಿ. ಫಸ್ಟ್ ಡೇ ಶೂಟಿಂಗ್ ಮಾಡಿ ಮುಗಿಸಿ ಸಾಯಂಕಾಲ ಅವ್ರ ಪೋರ್ಷನ್ಸ್ ಅವತ್ತೇ ಫಸ್ಟ್ ಡೇ ಅವ್ರದ್ದು ಶೂಟಿಂಗ್ ಮಾಡಿ ಹೈದ್ರಾಬಾದಲ್ಲಿ ಮಾಡಿ ಫಿನಿಶ್ ಮಾಡಿ ಪ್ಯಾಕಪ್ ಅಂತಂದು ಹೋಗ್ಬೇಕಾದ್ರೆ ಅವ್ರದ್ದು ನನ್ನ ಹತ್ರ ಬಂದರು. ಚೆನ್ನಾಗಾಯ್ತು ಸರ್ ಒಂದು ಸೀನೆಲ್ಲ. ಹ್ಞೂ, ತುಂಬ ಚೆನ್ನಾಗಿದೆ ಅಭಿ ಸರ್. ತರುಣ್, ಏನೋ ಗೊತ್ತಿಲ್ಲ, ನನಗೆ ಪಿಕ್ಚರ್ ತುಂಬ ದೊಡ್ಡ ಹಿಟ್ಟಾಗುತ್ತೆ ಅಂತ ಅನಿಸ್ತಾ ಇದೆ ಅಂತ ಫಸ್ಟ್ ಡೇ ಅಂದರು ಅವರು. ಏನು Avi sir, thank you Avi sir ಅಂದರೆ ಒಬ್ಬರು ಆ್ಯಕ್ಟರ್ ವಿಶ್ ಮಾಡ್ತೀರಂತ ಸುಮ್ಮನೆ ಅದೇ. ಮತ್ತೆ ಸೆಕೆಂಡ್ ಶೆಡ್ಯೂಲ್ ಬಂದಾಗ, ಮತ್ತೆ ಶೆಡ್ಯೂಲ್ ಬಂದಾಗ ಅವ್ರು ಯಾವಾಗ ಬಂದ್ರು, ತರುಣ್ ನನಗೇನೋ ಪಿಕ್ಚರ್ ತುಂಬ ದೊಡ್ಡ ಲೆವೆಲಲ್ಲಿ ಏನೋ ಹೋಗುತ್ತೆ, ಇದೇನೋ one of the best cinemas ಆಗುತ್ತೆ ಅಂತ ಅನಿಸ್ತಿದೆ ಅಂತ ಅವ್ರು ಹೇಳೋಕೆ ಶುರು ಮಾಡಿದ್ರು. ನಾನು ಏನು ಅವಿ ಸರ್ ಪ್ರತಿ ಸತಿ ಹಿಂಗೆ ಅಂತೀಯಲ್ಲ, ಇದೇನು ಅಂತ. ಅವರು ಡಬ್ಬಿಂಗ್ ಮುಗಿಸಿ ಲಾಸ್ಟ್ ಅವರು ಫೈನಲ್ ಅವ್ರ ಕೆಲಸ ಮುಗಿದು ಡಬ್ಬಿಂಗ್ ಮುಗಿದು ಆಚೆ ಬಂದಲ್ಲೂ, ತರುಣ್ ನಾನು ಎಷ್ಟು ಪೋರ್ಷನ್ಸ್ ನೋಡಿದ್ದೀನೋ ಈ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಏನೋ ಆಗುತ್ತೆ ಅಂತ ಅನಿಸ್ತಾ ಇದೆ ನನಗೆ ಅಂತಂದರು. ನಾನು ನಿನ್ನೆ ಸಿಕ್ಕಿದಾಗ ಅಂದೆ, ಅವಿ ಸರ್ ಇದೇನು ಅವಿ ಸರ್ ಅಂದರೆ, ಅವರು ಅದೇ ಎಷ್ಟು ಸಿನಿಮಾಗಳು ಮಾಡಿರ್ತಾರೆ, ಅವ್ರು ಎಷ್ಟು ಸಕ್ಸಸ್ಗಳನ್ನ ನೋಡಿರ್ತಾರೆ, ಒಂದು ಇನ್ಸ್ಟಿಂಕ್ಟ್ ಅವ್ರಿಗೆ ಕೆಲಸ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಅನ್ನೋದು. ಸೊ ಹಾಗೆ ಇಡೀ ಟೀಮ್ ಆಗಿ ಕೆಲಸ ಆಗಿದೆ ಇಲ್ಲಿ.
ಕೊನೆಯದಾಗೀಗ ನಾವು ಬಿಫೋರ್ ರಿಲೀಸ್ ನಿಮ್ಮನ್ನು ಮಾತಾಡ್ಸುವಾಗ ಹ್ಯಾಟ್ರಿಕ್ ಡೈರೆಕ್ಟರ್ ಅಂತ ಹೇಳ್ತಾ ಇದ್ವಿ. ಈಗ ಅದನ್ನು ಪ್ರೂವ್ ಮಾಡಿಬಿಡ್ರಿ ನೀವು ಹ್ಯಾಟ್ರಿಕ್ ಡೈರೆಕ್ಟರ್ ಅಂತ. ಈ ಹ್ಯಾಟ್ರಿಕ್ ಡೈರೆಕ್ಟರ್ನ ಮುಂದಿನ ಸಿನಿಮಾ ಅದ್ರ ಬಗ್ಗೆ ಹೇಳೋದಾದರೆ, ನೀವು ಹೇಳಿದ್ರಿ ಈ ಸಿನಿಮಾ ಮುಗಿಲಿ ಅಂತ, ಈಗ ಮುಗಿದಿದೆ, ಮುಂದಿನ ಸಿನಿಮಾ ಯಾವುದು ಏನು?
ಇಲ್ಲ ಇಲ್ಲ, ನನಗೆ ಇನ್ನೂ ಮುಗ್ದಿಲ್ಲ ಬ್ರದರ್. ಇದನ್ನ ಜನ ಅಪ್ಕೊಂಡು ರೀಚ್ ಆಗ್ತಿದ್ದಾರೆ. ನಾನು ಇನ್ನೂ ಇದನ್ನ ಎಲ್ಲರಿಗೂ ಮುಟ್ಸೋ ಪ್ರಯತ್ನ ಪಡಬೇಕು. ಇವಾಗ ತಾನೇ ಇನ್ನೂ ಅದರ್ ಲ್ಯಾಂಗ್ವೇಜಸಲ್ಲಿ ಕೇಳಕ್ಕೆ ಶುರು ಮಾಡಿದ್ದಾರೆ. ಸೊ ಅದರದ್ದೆಲ್ಲ ಕೆಲಸ ಇದೆ. ಇದೆಲ್ಲ ಮುಗಿಸಿ ನಾನು ನೆಕ್ಸ್ಟ್ ಸಿನಿಮಾ ಬಗ್ಗೆ ಆಲೋಚನೆ ಕೂತ್ಕೋತೀನಿ. ಸದ್ಯಕ್ಕೆ ನನಗಿನ್ನ ತಲೆಯಲ್ಲಿ ಕೂತ್ಕೊಂಡಿರೋದು kaatera ಒಂದೇನೆ. kaatera ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ದಾನೆ. ಅವನ ಜರ್ನಿ ತನಕ ನಾನು ಜೊತೆ ಟ್ರಾವೆಲ್ ಮಾಡ್ತೀನಿ. ಅದಾದಮೇಲೆ ಮಿಕ್ಕಿ ಡಿಸಿಷನ್ಸ್ ಎಲ್ಲ.
ಶಿವಣ್ಣ ಅವ್ರು ಸಿನಿಮಾ ನೋಡ್ತಾರೆ ಅಂತ ಕೇಳ್ಪಟ್ವಿ, ಅದು ಯಾವಾಗ ನೋಡ್ತಾರೆ? ಅದು ಇಂಡಸ್ಟ್ರಿ ಅವ್ರಿಗೆ ತೋರಿಸ್ತೀರಾ, ಶಿವಣ್ಣ ಅವ್ರಿಗೆ ತೋರಿಸ್ತೀರಾ cinema?
ಹೌದೌದು, ಎಲ್ಲರಿಗೂ ತೋರಿಸ್ಬೇಕು ಅಂತಲೇ ನಮ್ಗೆ ಆಸೆ ಇದೆ. ಇಲ್ಲ, ಅವ್ರವ್ರ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ರಾಕ್ಲೈನ್ ಸರ್ ಎಲ್ಲ ಹತ್ರ ಮಾತಾಡಿದ್ದಾರೆ. ಸೊ ಎನಿ ಟೈಮ್ ಎಲ್ಲರೂ ನೋಡಬಹುದು.
Okay sir, thank you sir, thank you so much.
Thank you, thank you, thank you.